ನಮ್ಮ ಉತ್ತರ ಕರ್ನಾಟಕದಲ್ಲಿ ಮಾಡುವಂಥ ಸಜ್ಜಕ. ಇದರಿಂದ ಒಂದು ಗ್ಲಾಸ್ ರವೆ, ಒಂದು ಕಪ್ ಪುಡಿ ಬೆಲ್ಲ, ನಾಲ್ಕು ಟೇಬಲ್ ಸ್ಪೂನ್ ತುಪ್ಪ, ಕರಿದ್ರಾಕ್ಷಿ, ಗೋಡಂಬಿ, ಬಾದಾಮಿ, ಎರಡು ಏಲಕ್ಕಿ. ಬನ್ನಿ ಮಾಡುವ ವಿಧಾನ ಹೆಂಗೆ ಮಾಡಬೇಕಪ್ಪ ಅಂದರೆ, ಫಸ್ಟಿಗೆ ಸ್ಟವ್ ಹಚ್ಚಿ ಕಡಾಯಿ ಇಟ್ಟು ಮೊದಲಿಗೆ ತುಪ್ಪ ಹಾಕ್ಕೊಳ್ಬೇಕು. ಎರಡು ಸ್ಪೂನ್ ತುಪ್ಪ ಹಾಕ್ಕೊಂಡು ತುಪ್ಪ ಕಾದ ನಂತರ ಬಾದಾಮಿ ಹುರ್ಕೋಬೇಕು. ಇದು ಕೆಂಪಗಾಗೋವರೆಗೂ ಹುರ್ಕೊಂಡು ಆಮೇಲೆ ಗೋಡಂಬಿ ಹಾಕ್ಕೋಬೇಕು. ಇದನ್ನು ಸರಿಯಾಗಿ ಹುರ್ಕೋಬೇಕು ಕೆಂಪಗಾಗೋವರೆಗೂ. ಇವಾಗ ಕರಿ ದ್ರಾಕ್ಷಿ ಹುರ್ಕೋಬೇಕು. ಇದು ಹುರ್ಕೊಂಡಾಯಿತು. ಈಗ ರವೆ ಹಾಕ್ಕೊಳ್ಬೇಕು. ರವೆ ಹಾಕ್ಕೊಂಡು ಸರಿಯಾಗಿ ಹುರ್ಕೋಬೇಕು ಕೆಂಪಗಾಗತ್ತನ. ರವೆನ ತುಪ್ಪದಲ್ಲಿ ಎಷ್ಟು ಚಂದ ಹುರ್ಕೋತೀವಿ ಅಷ್ಟು ಚಂದ ಸಜ್ಜಕ, ಸಜ್ಜಕ ಅಲ್ಲ ಇದು ಕೇಸರಿ ಬಾತ್ ಥರ ಆಗುತ್ತೆ.
ನೋಡಿ, ತುಪ್ಪದಲ್ಲಿ ಹುರ್ಕೊಂಡ್ರೆ ಗಮ್ ಅಂತ ಸ್ಮೆಲ್ ಬರಬೇಕು, ವಾಸನೆ ಬರಬೇಕು ಇದರದ್ದು ರವದ ವಾಸನೆ. ಇಲ್ಲಿ ನೋಡಿ ಕೆಂಪಗಾಗ್ತಾಯಿದೆ ಅಲ್ವಾ, ವಾಸನೆ ಗಮ್ ಅಂತ ಬರುತ್ತೆ ತುಪ್ಪದಾಗ ಹುರ್ಕೊಂಡ್ರೆ ರವಾನ ಗಮ್ ಅಂತ. ನೋಡಿ ಇಲ್ಲಿ ಕೆಂಪಗಾಗ್ತಿದೆ. ಇವಾಗ ಇದನ್ನು ತೆಗಿಬೇಕು. ಇವಾಗ ಈಗ ಒಂದು ಸ್ಪೂನ್ ತುಪ್ಪ ಹಾಕಿ ಕುಟ್ಟಿ ಪುಡಿ ಮಾಡಿಟ್ಕೊಂಡಿನಿ ಏಲಕ್ಕಿ, ಇದನ್ನು ಹಾಕೊಳ್ರಿ. ಈ ಗ್ಲಾಸಿಂದ ಈ ಗ್ಲಾಸಿಂದ ಎರಡೂವರೆ ಗ್ಲಾಸ್ ನೀರು ಹಾಕೊಳ್ರಿ. ಇದಕ್ಕೆ ಒಂದು ಕಪ್ ಪುಡಿ ಬೆಲ್ಲ ಸೇರಿಸ್ಕೊಳ್ರಿ. ಯಾವ ಹಾಕೊಂಡು ತಿರುವಂಬ್ರಿ ಇದು. ಇದು ಹಿಂಗೆ ತಿರ್ಕೋತಿರ್ಬೇಕು, ಇಷ್ಟೇ ಬಿಟ್ರೆ ಗಂಟಾಗತ್ತೆ. ಚೆನ್ನಾಗಿ ಮೆತ್ತಗೆ ಚಂದ ಹುರ್ಕೊಂಡು ಈ ಥರ ನೋಡ್ರಿ, ಈ ಥರ ತಿರುತ್ತಾ ಇರಬೇಕು. ಈಗ ಇದಕ್ಕೆ ಇದೆಲ್ಲ ಹುರ್ಕೊಂಡಿದ್ನಲ್ಲ ತುಪ್ಪದಾಗ, ಇದೆಲ್ಲ ಹಾಕೋಬೇಕ್ರಿ. ಆಯ್ತು ನೋಡ್ರಿ, ಲಾಸ್ಟಿಗೆ ಚಜ್ಕನ ಹಾಲ ತುಪ್ಪ ಹಾಕೊಂಡು ಊಟ ಮಾಡಿದ್ರೆ ರುಚಿ ರುಚಿಯಾಗಿರೋ ತುಪ್ಪ, ಸಜ್ಜಕ, ಹಾಲು ನಿಮ್ಮ ಎದುರು.